ಹಾ ರೈತ ಬಾಂಧವರೇ ನಮಸ್ಕಾರ. ನಾನು ವೀರಶೆಟ್ಟಿ ಎಡಿಯ ಚಿಂಚೋಳಿ ಮಾತಾಡ್ತಾ ಇರೋದು. ಮತ್ತೆ ನಮ್ಮ ಕೃಷಿ ಅಧಿಕಾರಿ ಇಮ್ರಾನ್ ಅಲ್ಲಿ ನಾವು ಈ ಒಂದು ಕಲ್ಬಾವಿ ಗ್ರಾಮಕ್ಕೆ ಬಂದಿದ್ದೀವಿ. ಕಳೆದ ಒಂದು ವಾರದಿಂದ ನೋಡ್ತಾ ಇದ್ದೀವಿ, ಆ, ಮಳೆ ಕಂಟಿನ್ಯೂ ಆಗಿದೆ. ಅದರಿಂದ ಏನಾಗಿದೆ ಅಪ್ಪ ಅಂದ್ರೆ ಈ ತೊಗರಿ ಸಾಲ್ ಗುಂಟ ಒಣಗ್ತಾ ಇದೆ, ತಾವು ನೋಡ್ತಾ ಇರಬಹುದು. ಅದಕ್ಕೆ ನಮ್ಮ ರೈತ ಬಾಂಧವರು ಏನ್ ಮಾಡಕ್ ಏನ್ ಮಾಡ್ಬೇಕಂದ್ರೆ ಈ ಒಣಗ್ತಾ ತೊಗರಿಗೆ ನಾವು ಏನು ಮಾಡಕ್ ಬರಲ್ಲ. ಈಗ ಏನು ಚೆನ್ನಾಗಿದೆ ಅಲ್ಲ ತೊಗರಿ, ಆ ತೊಗರಿ ಏನಪ್ಪಾ ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಕೀಟನಾಶಕ ಅಂಗಡಿಯಲ್ಲಿ ಈ ರಿಡೋಮಿಲ್ ಅಂತೇಳಿ ಒಂದು ಕೆಮಿಕಲ್ ಸಿಗುತ್ತೆ. ಅದನ್ನು ತಾವು ಮೂರ್ ಗ್ರಾಮ್ ಪ್ರತಿ ಲೀಟರ್ನಲ್ಲಿ ಬೆರೆಸಿ ಏನಪ್ಪಾ ಅಂದ್ರೆ ತಾವು ಬುಡಗುಂಟ, ಈ ಬುಡ ಇದೆಯಲ್ಲ, ಈ ಕಾಂಡ ಕಾಂಡ ಬುಡಗುಂಟ ಏನಪ್ಪಾ ಅಂದ್ರೆ ಸ್ಪ್ರೇ ಮಾಡ್ಬೇಕು. ತಾವು ನ್ಯಾನೋ ಯೂರಿಯಾ, ನಮ್ಮ ಹತ್ರ ನ್ಯಾನೋ ಯೂರಿಯಾ ಸಿಗುತ್ತೆ. ನ್ಯಾನೋ ಯೂರಿಯಾ ಎರಡೂವರೆ ಎಂ ಎಲ್ ಮತ್ತೆ ರಿಡೋಮಿಲ್ ಏನಪ್ಪಾ ಅಂದ್ರೆ ಮೂರ್ ಗ್ರಾಮ್ ಪ್ರತಿ ಲೀಟರ್ನಲ್ಲಿ ಬೆರೆಸಿ ತಾವು ಈ ಬುಡಕ್ ಸುತ್ತ ಸ್ಪ್ರೇ ಮಾಡಬೇಕು. ಮತ್ತೆ ಮ್ಯಾಲಿಂದ ಕೆಳಗತನೂ ಮಾಡಬಹುದು, ಯಾಕಂದ್ರೆ ಬೆಳೆ ಸಣ್ಣಗಿದೆ. ಅದರಿಂದ ಏನಪ್ಪಾ ಈ ಒಂದು ನಾವು ಈ ಬೆಳೆಯನ್ನು ಕಾಪಾಡ್ಕೋಬಹುದು ಅಂತೇಳಿ ನಮ್ಮ ರೈತರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಅಲ್ಲಲ್ಲಿ ತಾವು ಅಲ್ಲಲ್ಲಿ ಏನಪ್ಪಾ ಅಂದ್ರೆ ಮಳೆ ಅಲ್ಲಲ್ಲಿ ನಿಂತಿ <clears throat> ನೀರ್ ನಿಂತಿ ಆ, ಇದು ಆ, ಜಾಸ್ತಿ ನೀರು ನಿಂತಿ ಹೊಲದಲ್ಲಿ ಒಣಗ್ತಾ ಇದೆ. ಅದರಿಂದ ತಾವು ನೀರನ್ನು ಕೂಡ ಬಸಿಗಾಲಿ ಮುಖಾಂತರ ಹೊರಗಡೆ ಹಾಕಿ ಅಂತೇಳಿ ಎಲ್ಲಾ ರೈತರಿಗೆ ಮತ್ತೊಮ್ಮೆ ಮನವಿ ಮಾಡುತ್ತಾ ಆ, ತಾವು ಈ ಒಂದು ಅನು ಕ್ರಮವನ್ನು ವಹಿಸಬೇಕಂತೇಳಿ ನಮ್ಮ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದ.
Uttar Karnataka news, ಇದು ಕನ್ನಡದ ಉಸಿರು.